Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಬ್ಯಾಕ್ಗ್ರೌಂಡಲ್ಲಿ ತುಂಬಾ ವಾಯ್ಸ್ ಬರ್ತಾಯಿದೆ, ವಾಯ್ಸ್ ಓವರ್ ಮಾಡುವಾಗ ನಾಯ್ಸ್ ಬರ್ತಾಯಿದೆ. ಸೊ ಸಾರಿ, ಅದಕ್ಕೆ ಫಸ್ಟೇ ನಾನು ಮೊದಲೇ ಹೇಳಿದ್ದೀನಿ, ಸುತ್ತಮುತ್ತ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಹಾಗಾಗಿ ವಾಯ್ಸ್ ಓವರ್ ಎಲ್ಲಿ ಕುತ್ಕೊಂಡು ಮಾಡಿದ್ರು ಶಬ್ದ ಬರುತ್ತೆ ಅಂತ. ಸೊ ಒಂದು ರೆಸಿಪಿಯಿಂದ ಈ ಒಂದು ಬ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಫಸ್ಟಿಗೆ ರೆಸಿಪಿನ ಶೂಟ್ ಮಾಡಿಕೊಂಡೆ, ಚೆನ್ನಾಗಿ ಟೇಸ್ಟ್ ಬಂದರೆ ಶೇರ್ ಮಾಡೋಣ ಅಂತ. ಸೊ ಚೆನ್ನಾಗಿ ಬಂದಿತ್ತು, ಹಾಗಾಗಿ ನಾನು ಈ ಒಂದು ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲೇ ಅವರೆಕಾಳು ಸಾಗು ಜೊತೆ ನಾನು ಪೂರಿ ಮಾಡಬೇಕಂತೇಳಿ ಅಂದ್ಕೊಂಡಿದ್ದೆ. ಹಾಗಾಗಿ ಪೂರಿ ಹಸಿಟ್ಟನ್ನು ಫಸ್ಟು ಕಲಸಿಟ್ಬಿಟ್ಟು ಅದಾದಮೇಲೆ ನಾನು ಇಕ್ಕಿದ ಅವರೆಕಾಯಿ ಸಾಗುನ ಮಾಡ್ತಾಯಿದ್ದೀನಿ. ಅದಕ್ಕೆ ಫಸ್ಟು ಮಸಾಲೆಗೆ ಏನೇನೆಲ್ಲ ಹಾಕ್ಕೊಂಡಿದ್ದೆ ಅಂತಂದರೆ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಇಂಚಿನಷ್ಟು ಶುಂಠಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಪೌಡ್ರ್ ಹಾಕ್ಕೊಳ್ತಾ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಒಂದು ಹತ್ತಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ. ಅದಾದಮೇಲೆ ಸ್ಪೈಸಸ್, ಚಕ್ಕೆ, ಲವಂಗ, ಜೀರಿಗೆ, ಕಾಳುಮೆಣಸು ಇದಿಷ್ಟನ್ನು ಸ್ವಲ್ಪ ಒಂದೇ ಒಂದು ಏಲಕ್ಕಿ ಹಾಕ್ಕೊಂಡಿದ್ದೆ. ಇದಿಷ್ಟು ಹಾಕ್ಕೊಂಡಾದಮೇಲೆ ಎರಡು ಸ್ಪೂನಷ್ಟು ಹುರ್ಗಡ್ಲೆನ ಹಾಕ್ಕೊಂಡಿದ್ದೀನಿ. ಸೊ ನಾನೇ ವಿಡಿಯೋ ಇಟ್ಕೊಂಡು ಆ ರೆಸಿಪಿನ ಶೂಟ್ ಮಾಡ್ಕೊಳ್ತಾ ಇದ್ದೆ. ಜೊತೆಗೆ ಅವ್ನು ಬೆಳಿಗ್ಗೆ ಸ್ಕೂಲಿಗೆ ಸ್ವಲ್ಪ ಲೇಟೇ ಆಗ್ತಾಯಿತ್ತು, ಹಾಗಾಗಿ ಬೇಗ ಬೇಗ ಮಾಡಬೇಕು ಅನ್ನೋದು ಒಂದು ಇತ್ತು ನನಗೆ. ವಿಡಿಯೋ ಸ್ವಲ್ಪ ಶೇಕಿ ಆಗಿದೆ, ಆದರೂ ರೆಸಿಪಿ ಚೆನ್ನಾಗಿ ಬಂದಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಹಾಕಿ ರುಬ್ಬಿಟ್ಕೊಳ್ತೀನಿ. ಈ ಕಡೆ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ನಾನು ಒಂದು ಬಾಣಲಿಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡಿದ್ದೆ. ನಾನು ಯೂಶ್ವಲಾಗಿ ಯೂಸ್ ಮಾಡೋದಕ್ಕಿಂತ ಸಾಗುಗೆಲ್ಲ ಸ್ವಲ್ಪ ಜಾಸ್ತಿ ಎಣ್ಣೆ ಇದ್ದರೆ ಚೆಂದ. ಅದು ಎಣ್ಣೆ ಕಾಯ್ದಮೇಲೆ ಎರಡು ಈರುಳ್ಳಿ, ಮೀಡಿಯಮ್ ಗಾತ್ರದ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡಿಬಿಟ್ಟು, ಫ್ರೈ ಆದಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ನಾನು ಅರಿಶಿನ ಪುಡಿ ಕೂಡ ಹಾಕ್ಕೊಂಡೆ. ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಎರಡು ಟೊಮೊಟೊ, ಜಾಸ್ತಿ ಹಾಕ್ಕೊಂಡಿಲ್ಲ ನಾನು, ಎರಡೇ ಟೊಮೊಟೊ ಮೀಡಿಯಮ್ ಸೈಜ್. ಇದು ತುಂಬ ಹುಳಿ ಇತ್ತು, ನಾಟಿ ಟೊಮೊಟೊ ಆಗಿದ್ದರಿಂದ ಹಾಗಾಗಿ ಎರಡೇ ಎರಡು ಟೊಮೊಟೊ ಹಾಕ್ಕೊಂಡು ಟೊಮೊಟೊ ಸಾಫ್ಟ್ ಆಗೋವರೆಗೂ ನಾನು ಬೇಯಿಸ್ಕೊಂಡಿದ್ದೀನಿ. ಸೊ ಉಪ್ಪು ಹಾಕಿದ್ರೆ ಟೊಮೊಟೊ ಬೇಗನೆ ಸಾಫ್ಟ್ ಆಗಿಬಿಡುತ್ತೆ, ಹಾಗಾಗಿ ಉಪ್ಪು ಹಾಕಿ ಟೊಮೊಟೊ ಎಲ್ಲ ಬೆಂದು ಆದಮೇಲೆ ನಾನು ಬದನೆಕಾಯಿನ ಹೆಚ್ಚಿಟ್ಕೊಂಡಿದ್ದೆ ಸಣ್ಣದಾಗಿ. ಇದೇನಂದರೆ ಒಗ್ಗರಣೆನಲ್ಲೇ ಈ ಥರ ಬದನೆಕಾಯಿ ಬೆಂದೋಗುತ್ತೆ, ಬಟ್ ಬೇರೆ ಬದನೆಕಾಯಿ ಅಂದರೆ ಈ ಗುಂಡು ಬದನೆಕಾಯಿ ಬರುತ್ತಲ್ಲ ಅದೆಲ್ಲ ಬೇಯೋದಿಲ್ಲ. ಸೊ ಇದು ಒಗ್ಗರಣೆಲ್ಲೇ ಬೇಯುತ್ತೆ ಅಂದ್ಬಿಟ್ಟು ಅದನ್ನು ಹಾಗೆ ಒಗ್ಗರಣೆ ಹಾಕ್ಕೊಂಡೆ. ಆಲೂಗೆಡ್ಡೆನ ನಾನು ಸ್ವಲ್ಪ ಬೇಗನೆ ಬೇಯಿಸಿಟ್ಕೊಂಡಿದ್ದೆ, ಯಾಕೆಂದರೆ ಇದು ಕಾಳಿಗೆಲ್ಲ ಹೋಲಿಸಿದ್ರೆ ಆಲೂಗೆಡ್ಡೆ ಸ್ವಲ್ಪ ನಿಧಾನ ಬೇಯೋದು, ಹಾಗಾಗಿ ಆಲೂಗೆಡ್ಡೆ ಸಪ್ರೇಟಾಗಿ ಬೇಯಿಸಿಟ್ಕೊಂಡಿದ್ದೆ ನಾನು. ಇದಿಷ್ಟು ಆಲೂಗೆಡ್ಡೆ ಸ್ವಲ್ಪ ಸೊ ಆಲೂಗೆಡ್ಡೆ ಎಲ್ಲ ಸಾರಿ ಬದನೆಕಾಯಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದಮೇಲೆ ಇದ್ಕಿದ ಅವರೆಕಾಯಿ ಏನಿದೆ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಅದಕ್ಕೆ ನಾನು ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ಆ್ಯಡ್ ಮಾಡಿಕೊಂಡು, ಇದು ಯಾವುದು ನಾನು ಹುರಿದಿಟ್ಕೊಂಡಿರಲಿಲ್ಲ ಸ್ಟಾರ್ಟಿಂಗ್ ರುಬ್ಬುವಾಗ, ಸ್ವಲ್ಪ ಎಣ್ಣೆಯಲ್ಲಿ ಒಂದು ಐದು ನಿಮಿಷ ಬಾಡಿಸ್ಬಿಟ್ಟು ಮಿಕ್ಸಿ ಜಾರಿಗೇ ನೀರು ಹಾಕ್ಕೊಂಡು ನಮಗೆ ಎಷ್ಟು ಸಾಗು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ನೀರು ಹಾಕ್ಕೊಂಡು ನಾನು ಬೇಯಿಸ್ಕೊಳ್ಳೋದಕ್ಕೆ ಇಟ್ಕೊಂಡೆ. ಮೊದಲೇ ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ರಿಂದ ಕಾಳು ಸ್ವಲ್ಪ ಬೆಂದಾದಮೇಲೆ ನಾನು ಆಲೂಗೆಡ್ಡೆನ ಅದಕ್ಕೆ ಮಿಕ್ಸ್ ಮಾಡಿಕೊಂಡೆ. ಸೊ ಈ ಸ್ಟೇಜಲ್ಲಿ ಉಪ್ಪು ಎಲ್ಲ ಅದ ನೋಡಿಕೊಂಡು ಉಪ್ಪನ್ನ ಮಿಕ್ಸ್ ಮಾಡ್ಕೊಳ್ಬೋದು ಟೇಸ್ಟಿಗೆ ತಕ್ಕನಾಗಿ. ನೋಡ್ಬೋದು ಇವಾಗ ಕರೆಕ್ಟಾಗಿ ಹದವಾಗಿ ಅವರೆಕಾಯಿ ಜೊತೆಗೆ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಕೂಡ ಪರ್ಫೆಕ್ಟಾಗಿ ಬೆಂದಿತ್ತು. ಸೊ ಇದು ಈ ಕಡೆ ಸಾಗು ರೆಡಿ ಆಗ್ತಾ ಇದ್ದಂಗೆ ಆ ಕಡೆ ಪೂರಿ ಕೂಡ ರೆಡಿ ಮಾಡಿಕೊಂಡು ನನ್ನ ಮಗನ ಬಾಕ್ಸ್ ಕಟ್ಬಿಟ್ಟು ಅವ್ನು ಫಸ್ಟು ಸ್ಕೂಲಿಗೆ ಕಳಿಸ್ಬಿಟ್ಟೆ. ಅದನ್ನೆಲ್ಲ ನಾನೇನು ವೀಡಿಯೋ ಮಾಡ್ಕೊಳ್ಳೋ, ಯಾಕೆಂದರೆ ಆಲ್ರೆಡಿ ಲೇಟ್, ರೆಸಿಪಿ ನಾವು ಶೂಟ್ ಮಾಡ್ಕೊಂಡು ವೀಡಿಯೋ ಮಾಡ್ಕೊಳ್ತೀವಿ ಅಂದರೆ ಲೇಟ್ ಆಗುತ್ತೆ. ಅದಾದಮೇಲೆ ಹಸ್ಬೆಂಡ್ಗೂ ಕೂಡ ನಾನು ತಿಂಡಿನ ಸರ್ವ್ ಮಾಡಿದೆ. ಸೊ ತುಂಬಾ ಸಖತ್ತಾಗಿ ಬಂದಿತ್ತು ಟೇಸ್ಟು. ನೀವು ಕೂಡ ಏನಾದರೂ ಟ್ರೈ ಮಾಡಿದ್ರೆ ಖಂಡಿತ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಅವನು ಸ್ಕೂಲಿಗೆ ಹೋದ್ಮೇಲೆ, ಹಸ್ಬೆಂಡ್ ಕೆಲ್ಸಕ್ಕೆ ಹೋದ್ಮೇಲೆ ನನ್ನ ರೆಗ್ಯುಲರ್ ರೊಟೀನ್ ಏನಿದೆ ಅದು ಶುರು ಆಗುತ್ತೆ. ಸೊ ಆ್ಯಸ್ ಯೂಶ್ವಲ್ ನನ್ನ ಮನೆ ಕೆಲಸ ಇದ್ದೇ ಇರುತ್ತೆ ಪ್ರತಿದಿನ ಅಂತಲೇ ಹೇಳ್ಬೋದು. ಅದರಲ್ಲಿ ನಾನೇನೆಂದರೆ ಒಂದು ವೆಡ್ನೆಸ್ಡೇ ಒಂದು ದಿನ ಸ್ವಲ್ಪ ರೆಸ್ಟ್ ತೊಗೊಳ್ತೀನಿ. ಏಕೆಂದರೆ ಅವತ್ತೊಂದು ದಿನ ಮನೆ ಒರೆಸೋದಿಲ್ಲ ನಾನು. ವೆಡ್ನೆಸ್ಡೇ ಮತ್ತು ಸ್ಯಾಟರ್ಡೆ ಟೂ ಡೇಸ್ ನಾನು ಮನೆ ಒರೆಸೋದಿಲ್ಲ. ಸೊ ಅದೆರಡು ದಿನ ನನಗೆ ಮನೆ ಒರೆಸೋದ್ರಿಂದ ಬ್ರೇಕ್ ಸಿಕ್ಕಿರುತ್ತೆ. ಇದು ಮಿಕ್ಕಿದ ದಿನ ಎಲ್ಲ ನಾನು ಆ್ಯಸ್ ಯೂಶ್ವಲ್ ಡಸ್ಟಿಂಗ್ ಮಾಡಿಕೊಂಡು ಅದಾದಮೇಲೆ ಮನೆ ಒರೆಸೋ ಕೆಲಸ ಅಂತೂ ಇದ್ದೇ ಇರುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರು ಎಷ್ಟೇ ಇದು ಮಾಡಿದ್ರು ಈವ್ನಿಂಗ್ ಅಷ್ಟರಲ್ಲಿ ಮತ್ತೆ ಎಲ್ಲ ಅಂದ್ಬಿಟ್ಟಿರ್ತಾರೆ. ನನಗಂತೂ ಒಂದೊಂದು ಸಲ ಪೇಷನ್ಸೇ ಕಳ್ಕೊಂಬಿಟ್ಟಿರ್ತೀನಿ ಅಂತ ಹೇಳ್ಬೋದು. ನನ್ನ ಮಗನ ಮೇಲಂತೂ ರೇಗಾಡ್ತಾ ಇರ್ತೀನಿ, ಬಂದರೆ ಸಾಕು ಅವ್ನು ಎಲ್ಲಿ ಕುತ್ಕೊಳ್ತಾನೆ ಅಲ್ಲೆಲ್ಲ ಅಂಡಿರ್ತಾನೆ. ಒಂದು ಕಡೆಯಿಂದ ಕ್ಲೀನ್ ಮಾಡಿ ಇದೆಲ್ಲ ನನ್ನ ಮನೆ ಕ್ಲೀನ್ ಮಾಡ್ಕೊಂಡು ನಾನು ರೆಡಿ ಫ್ರೆಶಪ್ ಆಗಿ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ ಟ್ವೆಲ್ ತರ್ಟಿ ಒನ್ ಆಗೇ ಬಿಡುತ್ತೆ ಡೈಲಿ. ಹಂಗಾಗಿ ಇಷ್ಟೆಲ್ಲ ಮಾಡಿದ್ರು ಮತ್ತೆ ಫೋರ್ ಓ ಕ್ಲಾಕಿಗೆ ಬರ್ತಾನೆ, ಮತ್ತೆ ಆ್ಯಸ್ ಯೂಶ್ವಲ್ ಹಂಗೆ ಮಾಡ್ತಾನೆ. ಅದೇ ಬೇಜಾರಾಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಏನು ಕೆಲವೊಂದು ಮನೆಯಲ್ಲಿ ಏನು ಗೊತ್ತಾ, ಮಕ್ಳುಗಳು ಎಷ್ಟು ಕ್ವೈಟಾಗಿರ್ತಾರೆ ಅಂತ ಹೇಳಿದ್ರೆ ಹೆಂಗೆ ರೆಡಿ ಮಾಡಿರ್ತಾರೋ ಮನೆ ಹಂಗೆ ಇರುತ್ತೆ. ಬಟ್ ಅದು ಹೆಂಗಿರುತ್ತಪ್ಪ ನನಗಂತೂ ಗೊತ್ತಿಲ್ಲ. ಮ ನಮ್ಮ ಮನೇಲಂತೂ ಚಿಕ್ಕ ಮಗುಗಿಂತ ಹೆಚ್ಚಾಗಿ ನನ್ನ ಮಗ ಮನೇನ ಇದು ಮಾಡ್ತಾನೆ.
ಎಲ್ಲ ಕೆಲಸ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗೆಲ್ಲ ಕೆಲಸ ಮುಗೀತು. ನೆಕ್ಸ್ಟು ನನ್ನ ಕುಚ್ಚು ವರ್ಕ್ ಸ್ಟಾರ್ಟ್ ಆಗುತ್ತೆ. ಸೊ ಅದು ಸ್ವಲ್ಪ ಅರ್ಜೆಂಟ್ ಇದೆ ಅಂತ ಹೇಳಿದ್ರು ಈ ಈ ವೀಕ್ ಅಷ್ಟರಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ಒಂದು ಒಂದು ಫಾರ್ಟಿ ಫೈವ್ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಇನ್ನೊಂದು ಅಲ್ಲ sorry seventy five percent complete ಆಗಿದೆ. ಇನ್ನೊಂದು ಅದನ್ನು ಆಗಿ ಆಗಿದ ಕೂಡಲೇ ಇನ್ನೊಂದು ಸ್ಟಾರ್ಟ್ ಮಾಡ್ತೀನಿ. ಒಟ್ಟಿನಲ್ಲಿ ನಾಳೆ ಈವ್ನಿಂಗ್ ಅಷ್ಟರಲ್ಲಿ ನಾನು ನಾಲ್ಕು ಸ್ಯಾರಿನೂ ಕಂಪ್ಲೀಟ್ ಮಾಡಬೇಕು. ಮೂರು ಸಾರಿ, ನಾಲ್ಕಲ್ಲ ಮೂರು ಸಾರಿ ಕಂಪ್ಲೀಟ್ ಮಾಡಿ ಅದ್ರ ನೆಕ್ಸ್ಟ್ ಡೇ ನಾಲ್ಕನೇ ಸಾರಿ ತೊಗೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೀನಿ. ಇನ್ನೇನು Christmas ಬರೋದ್ರಿಂದ ನನ್ನ ಮಗನಿಗೆ ಹಾಲಿಡೇ ಕೂಡ ಸ್ಟಾರ್ಟ್ ಆಗುತ್ತೆ.
ಮೇ ಬಿ ಥರ್ಸ್ಡೇಯಿಂದನೇ ಅವನಿಗೆ ಹಾಲಿಡೇ ಅಂತ ಅಂದ್ಕೊಳ್ತೀನಿ. ಅವಾಗ ಸ್ವಲ್ಪ ಅವ್ನ ಮನೇಲಿ ಇರ್ತಾನಲ್ವ, ನನಗೊಂಚೂರು ಹೆಲ್ಪ್ ಮಾಡಿಕೊಡ್ತಾನೆ. ಮನೆ ಕೆಲಸ ಮಾಡೋದ್ರಲ್ಲೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾನಲ್ವ, ಅವಾಗಿನ್ನೂ ಸ್ವಲ್ಪ ಬೇಗ ಬೇಗ ಮುಗಿಸ್ಬಿಡೋಣ ಅಂತೇಳಿ ಅಂದ್ಕೊಂಡು ಅದಕ್ಕೋಸ್ಕರ ಅಂತಲೇ ಜಾಸ್ತಿ ವ್ಲಾಗೇ ಮಾಡ್ಕೊಳ್ತಾಯಿಲ್ಲ ನಾನು. ಅಲ್ಲಿಂದ ಬಂದಮೇಲೆ ಮಗು ನೋಡ್ಕೊಂಡು ಬಂದಮೇಲೆ ನಾನು ಮತ್ತೇನು ವ್ಲಾಗೇ ಮಾಡಿರಲಿಲ್ಲ. ಸೊ ಇವತ್ತು ಮಾರ್ನಿಂಗು ಇಕ್ಕಿದ ಅವರೆಕಾಯಿ ಹಾಕಿ ಸಾಗು ಥರ ಮಾಡಿದ್ದೆ ಪೂರಿಗೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ನಿಜವಾಗ್ಲೂ. ನನಗಂತೂ ಇಷ್ಟ ಆಯಿತು ಪರ್ಸ್ನಲಾಗಿ. ನನಗೇನು ಗೊತ್ತಾ, ಈ ಒಬ್ಬಟ್ಟು ಸೈಡಿಗೆ ಕಡಲೆಕಾಳು ಗೊಜ್ಜು ಮಾಡ್ತಾರಲ್ಲ, ಅದಕ್ಕಿಂತ ಈ ಥರ ಇದ್ಕಿದ ಅವರೆಕಾಯಿ ಗೊಜ್ಜು ಮಾಡೋದು ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಸೊ ಅದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾನು ಇವತ್ತು ಪೂರಿ ಮಾಡಿ ಸಾಗು ಮಾಡೋಣ ಅಂತ. ನನ್ನ ಹಸ್ಬೆಂಡ್ಗೆ ಏನಂದರೆ ಸ್ವಲ್ಪ ನೀರು ಥರ ಇರಬೇಕು, ಅವ್ರಿಗೆ ಸಾಂಬಾರು ಥರ ಇರಬೇಕು, ನಮಗೆ ಸ್ವಲ್ಪ ಗಟ್ಟಿ ಇರಬೇಕು. ಸೊ ಹಾಗಾಗಿ ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿ ನನ್ನ ಮಗನಿಗೆ ಇಷ್ಟ ಆಯಿತು, ನನಗೆ ಇಷ್ಟ ಆಯಿತು, ಹಸ್ಬೆಂಡ್ಗೂ ಇಷ್ಟ ಆಯಿತು. ಬಟ್ ಅವ್ರಿಗೇನಂದರೆ ಒಂಚೂರು ತೆಳು ಮಾಡಬೇಕಿತ್ತು ಅಂತ ಅವ್ರು ಹೇಳ್ತಾಯಿದ್ರು. ಬಟ್ ಓಕೆ, ಚೆನ್ನಾಗಿತ್ತು ಪೂರಿ ಸಾಗು. ತಿಂದ್ಬಿಟ್ಟು ನಾನು ತಿಂದ್ಬಿಟ್ಟು ಎಲ್ಲ ಕೆಲಸ ಮಾಡಿದಂಥದ್ದು. ಏಕೆಂದರೆ ಈ ನಡುವೆ ಸಖತ್ತು ಒಂಥರ ಗ್ಯಾಸ್ಟ್ರಿಕ್ ಥರ ಆಗಿಬಿಟ್ಟು ತುಂಬ ಹೊತ್ತು ನನಗೆ ತಿಂಡಿ ಇಲ್ಲದೆ ಇದ್ಬಿಟ್ರೆ ಥರ ತಲೆ ಹೆಡ್ಡೇಕು ಅಥವಾ ತಲೆ ಚಕ್ಕರ ಆ ಥರ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಮಾರ್ನಿಂಗ್ ನಾನು ತಿಂಡಿ ತಿಂದ್ಬಿಟ್ಟೇ ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ಹಾಗೆ ಎಲ್ಲ ಕೆಲಸ ಮುಗಿಸಿ ಇವಾಗ ಕುಚ್ಚು ಕಂಪ್ಲೀಟ್ ಮಾಡೋಣ ಅಂತ ಬಂದೆ. ಹಾಗೆ ಫೇಸ್ ಟು ಫೇಸ್ ನಾನು ಮಾತಾಡಿರ್ಲಿಲ್ವಲ್ಲ ಬೆಳಗ್ಗೆಯಿಂದ, ಮಾತಾಡೋಣ ಅಂದ್ಬಿಟ್ಟು ಅದು ಕಂಪ್ಲೀಟ್ ಆದಮೇಲೆ, ಅಂದರೆ ಕ್ರೋಶ ವರ್ಕ್ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ.
ಎಲ್ಲ ಕೆಲಸ ಮುಗಿಸಿ ನಾನು ಕುಚ್ಚು ಕಟ್ಟಕ್ಕೆ ಕೂತ್ಕೊಳ್ಳೋದೇ ಇಷ್ಟೊತ್ತಾಗುತ್ತೆ. ಅದರಲ್ಲೂ ಮಧ್ಯಾಹ್ನ ಏನಾದರೂ ಅಡುಗೆ ಆ ಥರದ್ದು ಏನಾದ್ರು ಮಾಡಬೇಕು ಅಂದರೆ ಇನ್ನೂ ಸ್ವಲ್ಪ ಲೇಟೇ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಆವತ್ತಿನ ದಿನ ಏನಪ್ಪ ಅಂತ ಹೇಳಿದ್ರೆ ಪೂರಿ ಮತ್ತು ಸಾಗು ಇನ್ನೂ ಇತ್ತು. ಮಧ್ಯಾಹ್ನ ಬಂದಮೇಲೆ ಅದನ್ನೇ ತಿಂತಾರೆ. ಈವ್ನಿಂಗ್ ಬೇಕಾದ್ರೆ ಏನಾದ್ರು ಒನ್ ಟೈಮ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಅಡುಗೆ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಅದಾದಮೇಲೆ ಸ್ವಲ್ಪ ಹೊತ್ತು ಕುಚ್ಚು ಕಟ್ಬಿಟ್ಟು ಕಂಟಿನ್ಯೂಸ್ನು ಕೂಡ ಕಟ್ಟೋಕ್ಕಾಗಲ್ಲ, ಯಾಕೆಂದರೆ ತುಂಬ ನೋಡ್ತಾನೆ ಇದ್ದರೆ ಒಂದೇ ಕಡೆ ಹೆಡ್ಡೇಕ್ ಆ ಥರ ಬಂದ್ಬಿಡುತ್ತೆ ನನಗೆ. ಹಾಗಾಗಿ ಸ್ವಲ್ಪ ಮಾಡೋದು, ಸ್ವಲ್ಪ ರೆಸ್ಟ್ ತೊಗೊಳೋದು ಆ ಥರ ಮಾಡ್ತಾಯಿರ್ತೀನಿ. ಮಧ್ಯೆ ಮಧ್ಯೆ ಸ್ವಲ್ಪ ಬ್ರೇಕ್ ತೊಗೊಳ್ತಾ ಇರ್ತೀನಿ. ಇದಿಷ್ಟು ಮಾಡಿದ್ಮೇಲೆ ನಾನೇನು ಮತ್ತೆ vlog ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. ಈವ್ನಿಂಗ್ ನಾನು ರಾಯಲ್ ಮಾರ್ಟ್ಗೆ ಹೋಗಿದ್ದೆ. ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಇತ್ತು ನನಗೆ, ಬ್ಲೌಸ್ ಸ್ಟಿಚಿಂಗ್ ಕೊಡಬೇಕಾಗಿತ್ತು. ಸಂಕ್ರಾಂತಿ ಹಬ್ಬಕ್ಕೆ ಸ್ಯಾರಿ ತೊಗೊಂಡಿದ್ದೆ. ಸಂಕ್ರಾಂತಿ ಹಬ್ಬಕ್ಕೆ ಅಂತಲ್ಲ, ಸ್ಯಾರಿ ತೊಗೊಂಡಿದ್ದೆ. ಈಗ ಹಬ್ಬ ಹೇಗೂ ನಿಯರೆಸ್ಟ್ ಬರ್ತಾಯಿದೆ ಅಲ್ವಾ, ಸೊ ಬ್ಲೌಸ್ ಸ್ಟಿಚ್ ಕೊಟ್ಟು ಬರೋಣ ಅಂತೇಳಿ ಹೋಗಿದ್ದೆ. ಹಾಗೆ ರಾಯಲ್ ಮಾರ್ಟ್ ಕೂಡ ಹೋಗಿದ್ದೆ. ಸ್ವಲ್ಪ ಒಂದು ಕೆಲಸ ಇತ್ತು, ಏನೋ ಒಂದಷ್ಟು ಐಟಮ್ ತರಬೇಕಿತ್ತು. ಹಾಗಾಗಿ ಅಲ್ಲಿ ಈ ಥರ Christmas ಇದಕ್ಕೆ ಸ್ಯಾಂತಾ ಕ್ಲಾಸ್ ಎಲ್ಲ ನಿಂತ್ಕೊಂಡು ಡ್ಯಾನ್ಸ್ ಮಾಡೋದಿರ್ಬೋದು, ಮತ್ತು ಮಕ್ಕಳೆಲ್ಲ ಬರೋರಿಗೆಲ್ಲ ಚಾಕ್ಲೇಟ್ ಬೇರೆ ಕೊಡ್ತಾಯಿದ್ರು. ಅವ್ರ ಜೊತೆ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಅದೊಂದು ಕ್ಲಿಪ್ಪಿಂಗ್ನ ನಾನು ತೊಗೊಂಡೆ. ಫಸ್ಟಿಗೆ ಏನೇನೆಲ್ಲ ತೊಗೋಬೇಕು ಅದೆಲ್ಲ ತೊಗೊಂಬಿಟ್ಟು ಹಸ್ಬೆಂಡಿಗೆ ಬಿಲ್ಲಿಂಗ್ ಮಾಡ್ಕೊಳ್ಳಿ ಅಂತೇಳಿ ನಾನು ಹೊರಗಡೆ ಬಂದು ನಿಂತ್ಕೊಂಡೆ. ಸೊ ಮತ್ತು ಅದಾದಮೇಲೆ ನಾನು ಏನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇದು ಬಂದುಬಿಟ್ಟು ಕುಚ್ಚು ಏನು ಕಂಪ್ಲೀಟ್ ಆಗಿತ್ತಲ್ವ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕ್ರೋಶ ವರ್ಕ್ ಏನಿದೆ ಅದು ಕಂಪ್ಲೀಟ್ ಆಗಿದೆ. ಇನ್ನು ಬೇಬಿ ಕುಚ್ಚು ಕಟ್ಟಬೇಕು, ಅದು ಪೂರ್ತಿ ಕಂಪ್ಲೀಟ್ ಆದಮೇಲೂ ಕೂಡ ನಾನು ಶೇರ್ ಮಾಡ್ತೀನಿ. ಸೊ ಈ ಒಂದು ಸ್ಯಾರಿ ಇದು ಕಂಪ್ಲೀಟ್ ಮಾಡಿ ಇನ್ನೊಂದು ಸ್ಯಾರಿನ ತೊಗೊಂಡೆ. ಇದಂತೂ ರಿಯಲ್ಲಾಗಿ ನೋಡೋಕ್ಕೆ ಸಕ್ಕತ್ತಾಗಿದೆ ಕಾಂಬಿನೇಷನ್ ಮಾತ್ರ. ಬಟ್ ವಿಡಿಯೋಗೆ ಸ್ವಲ್ಪ ಲೈಟ್ ಲೈಟ್ ಆ ಥರ ಬರ್ತಾಯಿದೆ. ಇದು ಕುಚ್ಚು ಬೀಡ್ ಹಾಕೋಕ್ಕೆ ಹೇಳಿದ್ರು ಅವರು, ಕುಚ್ಚು ಬೇಡ ಅಂಥೇಳಿ. ಹಂಗಾಗಿ ಈ ಒಂದು ಕುಚ್ಚು ಇನ್ನೇನು ಕಂಪ್ಲೀಟ್ ಆಗೋದ್ರಲ್ಲಿದೆ. ಸೊ ಇದು ಕೂಡ ಇದಿಷ್ಟೇ, ಇನ್ನು ಏನು ಬೇಬಿ ಕುಚ್ಚು ಆ ಥರದ್ದೆಲ್ಲ ಏನೂ ಕಟ್ಟೋ ಹಾಗಿಲ್ಲ. ಸೊ ಸ್ವಲ್ಪ ಇನ್ನೊಂದು ಲೈನ್ ಮಾತ್ರ ಒಂದು ಸ್ವಲ್ಪ ಬ್ಯಾಲೆನ್ಸ್ ಇತ್ತು ಅಂತೇಳಿ ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗನ್ನು ನಾನು ತಗೊಂಡಿದ್ದೀನಿ.
Hi friends, good afternoon. Royal ಮಾರ್ಟ್ಗೆ ಹೋಗಿ ಬಂದಮೇಲೆ ಆ್ಯಕ್ಚುಲಿ ವ್ಲಾಗ್ನ ಸ್ಟಾಪ್ ಮಾಡೋಣ, ಅಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅದಾದಮೇಲೆ vlog ಎಂಡ್ ಮಾಡಿರಲಿಲ್ಲ. ಇವತ್ತು ಕುತ್ಕೊಂಡು ವೀಡಿಯೋ ಎಡಿಟ್ ಮಾಡ್ತಾ ಇದ್ನ. ಎಡಿಟ್ ಮಾಡ್ತಾ ಮಾಡ್ತಾ ನಾನು ವೀಡಿಯೋ ಮಾಡ್ಕೊಂಡಿದ್ದೆ, ಅದು ಕುಚ್ಚದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ. ಅವಾಗ ನಂಗೆ ನೆನಪಾಯಿತು, ಪಾಪ ಅವರು ಇನ್ನೊಂದು ಬ್ಯಾಚ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಫೋಟೋ ಎಲ್ಲ ತೆಗೆದ್ಬಿಟ್ಟು ಕಳಿಸಿ ಅಂತ ಹೇಳಿದ್ರ. ಅದು ಮರ್ತೇ ಬಿಟ್ಟಿದ್ದೀನಿ. ಪಾಪ ಅವ್ರು ನಿನ್ನೆ ನೈಟ್ ಏನೋ ನನಗೆ ಮೆಸೇಜ್ ಹಾಕಿದ್ರು, ಸೊ ಬ್ಲೌಸ್ಗೇನೋ ಸ್ಟಿಚ್ ಕೊಡಬೇಕು ನನಗೆ, ಸ್ಯಾರಿ ಫೋಟೋಸ್ ಎಲ್ಲ ತೆಗೆದು ಕಳಿಸಿ ಅಂತ. ಇವಾಗ ವಿಡಿಯೋ ಎಡಿಟ್ ಮಾಡ್ತಾ ಮಾಡ್ತಾ ಅದನ್ನು ನೋಡಿದೆ, ಹಂಗೆ ಬ್ಲಾಗ್ನಲ್ಲೂ ಕೂಡ ಅದನ್ನ ಹಂಗೆ ಶೇರ್ ಮಾಡೋಣ. ಯಾಕೆಂದರೆ ಇವಾಗ ಎಲ್ಲ ಕಡೆ ನೋಡಿದ್ದೀನಿ ಆಲ್ಮೋಸ್ಟ್ ಇನ್ಸ್ಟಾಗ್ರಾಮಲ್ಲಿ ಮತ್ತು ತುಂಬ ಸ್ಯಾರಿ ಶಾಪ್ಗಳಲ್ಲಿ, ನಾರಿತ್ವ ಇರ್ಬೋದು, ರತ್ನಂ ಸಿಲ್ಕ್ ಇರ್ಬೋದು, ಅದರಲ್ಲೆಲ್ಲ ಇವಾಗ ತುಂಬಾನೇ offer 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 ಆ ಥರ ನಡೀತಾ ಇದೆ. ಅದರಲ್ಲೂ ಮೈಸೂರು ಕ್ರೇಪ್ ಸಿಲ್ಕ್ ಮೇಲೆ ತುಂಬಾನೇ ಆಫರ್ಗಳು ನಡೀತಾ ಇದೆ. ಸೊ ಹಂಗಾಗಿ ಅದು ಇವರು ಕೂಡ ಮೈಸೂರು ಕ್ರೇಪ್ ಸಿಲ್ಕೆ ತೊಗೊಂಬಂದಿರೋದು. ಸೊ ಹಾಗೆ ವಿಡಿಯೋದಲ್ಲಿ ಹಂಗೆ ಶೇರ್ ಮಾಡೋಣ. ಮತ್ತೆ ನಿನ್ನೆ ರಾಯಲ್ ಮಾರ್ಟಿಂದ ಏನು ತೊಗೊಂಡು ಬಂದೆ ಅಂಥೇಳಿ ನಾನು ಏನಕ್ಕೆ ಹೋಗಿದ್ದೆ ಆ್ಯಕ್ಚುಲಿ ಅಲ್ಲಿಗೆ ಅಂತ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ. ಸೊ ಪರ್ಟಿಕ್ಯುಲರ್ ಆಗಿ ಇದಕ್ಕೆ ಅಂತಲೇ ನಾನು ರಾಯಲ್ ಮಾರ್ಟಿಗೆ ಹೋಗಿದ್ದೆ. ಸೊ ಅದನ್ನು ಏನಕ್ಕೆ ಅಂತ ಹೇಳಿ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತು ಬಂದ್ಬಿಟ್ಟು Christmas ಡೇ ಆಗಿರೋದ್ರಿಂದ ಹ್ಯಾಪಿ Christmas ಎಲ್ಲರಿಗೂ ಕೂಡ. ಸೊ ನಾನು ಇವಾಗ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಸಂಜೆ ಅಷ್ಟರಲ್ಲಿ ಅಂಥೇಳಿ ಟ್ರೈ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಇದು ನೆನಪಾಯ್ತಲ್ಲ, ಅದು ನನಗೆ ಈ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿಬಿಟ್ಟು ಆಮೇಲೆ ವ್ಲಾಗ್ನ ಎಂಡ್ ಮಾಡೋಣ ಅಂತೇಳಿ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಸೊ ಅವರು ಕೊಟ್ಟಿರೋವಂಥ ನೆಕ್ಸ್ಟ್ ಬ್ಯಾಚ್ ಸೀರೆ ಏನಿದೆ ಅದು, ಸೊ ಇದು ನಾರ್ಮಲ್ ಸ್ಯಾರಿನೇ. ಇದು ಒಂಥರ ಪಿಸ್ತಾ ಗ್ರೀನ್ಗೆ ಮೆರೂನ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸ್ಯಾರಿ ಒಂಥರ ನನಗೆ ಈ ಥರ ಕಾಂಬಿನೇಷನ್ಗಳು ತುಂಬ ಇಷ್ಟ ಆಗುತ್ತೆ. ಬಟ್ ಏನಂದರೆ ನನಗೆ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಅದರಲ್ಲೂ ನನಗೆ ಲೈಟ್ ಕಲರ್ ಸ್ಯಾರಿ ಏನಿದೆಲ್ಲ ಅದು ಸಖತ್ತು ಗಲೀಜು ಮಾಡ್ಕೊಂಡ್ಬಿಡ್ತೀನಿ ನಾನು. ಎಲ್ಲಿ ಕುತ್ಕೊಳ್ತೀನಿ ಅಂತ ನನಗೆ ಗೊತ್ತಿರಲ್ಲ, ಅಥವಾ ಯಾವಾಗ ಏನು ಗಲೀಜಾಯ್ತು ಮತ್ತೆ ತುಂಬ ಕಾನ್ಷಿಯಸ್ ಆಗ್ಬಿಟ್ಟಿರ್ತೀನಿ ಅವಾಗ, ಹಿಂಗೆ ಟಚ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ, ಆ ಥರ ಕಾನ್ಷಿಯಸ್ ಆಗ್ಬಿಡ್ತೀನಿ. ಸೊ ಹಂಗಾಗಿ ಲೈಟ್ ಕಲರ್ಸ್ ತೊಗೊಳಲ್ಲ ನಾನು ಜಾಸ್ತಿ ಜಾಸ್ತಿ ಡಾರ್ಕ್ ಕಲರ್ಸೇ ನಾನು ಇದು ಮಾಡೋದು. ಸೊ ಇದು ಬಂದ್ಬಿಟ್ಟು ಒಂಥರ ಲೈಟ್ ಪಿಸ್ತಾ ಗ್ರೀನ್ಗೆ ಮೆರೂನ್ ಕಾಂಬಿನೇಷನ್ ಸಕ್ಕತ್ತಾಗಿದೆ. ಬೆಂಟೆಕ್ಸ್ ಬಾರ್ಡರ್ ಮತ್ತೆ ಈ ಕಡೆ ಮಾಮೂಲಿ ಗಟ್ಟಿ ಬಾರ್ಡರ್ ಆ ಥರ ಕೊಟ್ಟಿದ್ದಾರೆ. ಸೊ ಇದನ್ನೇ ನಾನು ಪೂರ್ತಿ ಓಪನ್ ಮಾಡಿ ತೋರಿಸಲ್ಲ, ಯಾಕೆಂದರೆ ಅವ್ರ ಸ್ಯಾರಿ ಆಗಿರೋದ್ರಿಂದ ಜಸ್ಟ್ ವಿಡಿಯೋ ಮಾಡ್ಕೊಳ್ತಾ ಇದ್ನಲ್ವ, ಫೋಟೋ ತೆಗಿತಾ ಇದ್ದೆ. ಸೊ ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ. ಮತ್ತು ಏನು ಹೇಳ್ತಾರೆ, ಮೈಸೂರು ಕ್ರೇಪ್ ಸಿಲ್ಕ್ ಮೇಲೆ offer ಇತ್ತಲ್ಲ, ಅದು ನೆನಪಾಯಿತು ನನಗೆ. ಸೊ ಹಾಗಾಗಿ ಇನ್ನೂ ಇರ್ಬೋದು ಅನ್ಕೊಳ್ತೀನಿ, ನೀವು ಅಪ್ ಟು ನ್ಯೂ ಇಯರ್ವರೆಗೂ ಏನೋ ಎಕ್ಸ್ಟೆಂಡ್ ಆಗಿರಬೇಕು ಅಂತ. ಸೊ ಇದ್ರದ್ದು ಪ್ರೈಸ್ ಕೂಡ ಇದರಲ್ಲೇ ಇತ್ತು, ಬಟ್ ಅದೆಲ್ಲ ಪ್ರೈಸ್ ಟ್ಯಾಗ್ ತೆಗೆದ್ಬಿಟ್ಟಿದ್ದಾರೆ ಅಂತ ಅನ್ಕೊಳ್ತೀನಿ, ಯಾಕೆಂದರೆ ಜಿಗ್ಜಾಗ್ ಫಾಲಿಗೆ ಕೊಟ್ಟಿದ್ದೆ ನಾನು. ಸೊ ಹಾಗಾಗಿ ನಾನೇ ಕೊಟ್ಟಿದ್ದಂಥದ್ದು ಜಿಗ್ಜಾಗ್ ಫಾಲು. ಸೊ ಇದು ನೋಡ್ಬೋದು, ಸಕ್ಕತ್ತಾಗಿದೆ ಕಾಂಬಿನೇಷನ್. ಒಂಥರ ಏನು ಹೇಳ್ತಾರೆ, ಇದು ಎಲ್ಲೋ ಅಲ್ಲ, ಒಂಥರ ಮ್ಯಾಂಗೋ ಶೇಡಲ್ಲಿ ಇರುವಂಥದ್ದು. ಮ್ಯಾಂಗೋಗೆ ತ್ರೀ ಡಿ ಕಲರಲ್ಲಿ ಬರುತ್ತೆ ಇದು. ಗ್ರೀನ್ ಇದೆ, ಒಂಥರ ಹಚ್ಚ ಹಸಿರು ಅಂತಾರಲ್ಲ ಆ ಥರ ಗ್ರೀನ್, ಮತ್ತು ಮೆಜೆಂತಾ ಪಿಂಕ್, ಆಮೇಲೆ ಮ್ಯಾಂಗೋ ಶೇಡಲ್ಲಿ ಇರುವಂಥದ್ದು. ಸಕ್ಕತ್ತಾಗಿದೆ ಈ ಸ್ಯಾರಿ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಇದಕ್ಕೆ ಬ್ಲೌಸ್ ವರ್ಕ್ ಮಾಡಿ ಉಟ್ಕೊಂಡಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಗೊತ್ತಿಲ್ಲ ನನಗೆ ಇವ್ರು offer ಟೈಮಲ್ಲಿ ತೊಗೊಂಬಂದಿದ್ದಾರೋ ಏನು ಅಂತೇಳಿ ನನಗೆ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತೂ. ಸೊ ಥಿಕ್ನೆಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಸ್ಯಾರಿ. ಒಂಥರ ಮ್ಯಾಂಗೋ ಯೆಲ್ಲೋಗೆ ಮೆಜೆಂತಾ ಪಿಂಕ್ ಆ್ಯಂಡ್ ಹಚ್ಚ ಹಸಿರು ಗ್ರೀನ್ ಗ್ರೀನ್ ಕಾಂಬಿನೇಷನ್. ಸೊ ಅದು ಕೂಡ ತುಂಬಾ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಸೇಮ್ ಬಾರ್ಡರ್ ಸೀರೆನೇ ಇರುತ್ತೆ. ಸೊ ಇದು ಬಂದ್ಬಿಟ್ಟು ಒಂಥರ ಮೆಹಿಂದಿ ಗ್ರೀನ್ ಅಂತ ಹೇಳ್ತಾರಲ್ಲ, ಒಂಥರ ರೇಡಿಯಂ ಗ್ರೀನ್ ಆದರೂ ಹೇಳ್ಬೋದು, ಅಥವಾ ಮೆಹಿಂದಿ ಗ್ರೀನ್ ಅಂತ ಹೇಳ್ತಾರಲ್ಲ, ಅದಕ್ಕೆ ಒಂಥರ ಬ್ರೌನಿಶ್ ಬ್ರೌನಿಶ್ ಅಲ್ಲಿ ಬಾರ್ಡರ್ ಇರೋವಂಥದ್ದು. ಸೊ ಈ ಕಡೆ ಸ್ಮಾಲ್ ಬಾರ್ಡರ್ ಇದೆ, ಈ ಕಡೆ ದೊಡ್ಡ ಬಾರ್ಡರ್ ಇದೆ, ಮಧ್ಯೆ ಮಧ್ಯೆ ಬುಟ್ಟ ಕೂಡ ಇದೆ ಗೋಲ್ಡಲ್ಲಿ, ಕಾಣಿಸ್ತಲ್ಲ ಅಷ್ಟೇ ವಿಡಿಯೋಗೆ. ಇದು ಕೂಡ ತುಂಬಾ ಚೆನ್ನಾಗಿದೆ ಸೀರೆ. ಇದೇನು ಮೈಸೂರು ಕ್ರೇಪ್ ಅಲ್ಲ, ಇದು ನಾರ್ಮಲ್ ಸ್ಯಾರಿ. ಇತ್ತು ಸೆರಗೆಲ್ಲ ನಾನೇನು ಓಪನ್ ಮಾಡಿ ತೋರಿಸಲ್ಲ. ಸೊ ಈ ಒಂದು ಇರೋದೆಲ್ಲ ಕ್ರೇಪೆ. ಸೊ ಈ ಒಂದು ಕಲರ್ ಏನಿದೆಲ್ಲ ಅದು ಆಲ್ ಟೈಮ್ ಫೇವ್ರೆಟ್ ಕಲರ್ ನಂದು. ಸೊ ಈ ಒಂದು ಸೀರೆಗೋಸ್ಕರ ನಾನು ನಮ್ಮ ಅಮ್ಮನ ಹತ್ರ ಜಗಳ ಕೂಡ ಮಾಡಿದೆ. ಬಟ್ ಮೈಸೂರು ಕ್ರೇಪ್ ಸಿಲ್ಕ್ ಅಲ್ಲ, ಇದೇ ಥರ ಕಾಮ್ ಇದೇ ಥರ ಸೀರೆ, ಅದು ಮೇ ಬಿ ಜಾರ್ಜೆಟ್ ಸ್ಯಾರಿ ಏನೋ ಅಂತ ಅನ್ಕೊಳ್ತೀನಿ ನಾನು. ಒಂಥರ ಏನು ಹೇಳ್ತಾರೆ, ಕಾಲೇಜಿಗೆ ಹೋಗೋ ಟೈಮಲ್ಲಿ, ಆ್ಯಕ್ಚುಲಿ ಕಾಲೇಜ್ಗೆ ಹೋಗಿ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಈ ಥರ ಒಂದು ಕಲರ್ ಸ್ಯಾರಿನ ನಾನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ, ಸೆಲೆಕ್ಟ್ ಮಾಡಿ ತೊಗೊಂಡು ಬಂದಿದ್ದೆ. ಸ್ಯಾರಿ ಸೇಲ್ ಮಾಡ್ತಾರಲ್ಲ ಅವ್ರ ಹತ್ರ ನಾನು ಸೆಲೆಕ್ಟ್ ಮಾಡಿ ಇಷ್ಟಪಟ್ಬಿಟ್ಟು ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು ಈ ಕಲರ್ ಸೀರೆನ ನಾನು ತೊಗೊಂಡು ಬಂದಿದ್ದೆ ಅವ್ರ ಹತ್ರ ತೊಗೊಂಡು. ಅದಾದಮೇಲೆ ನಮ್ಮಮ್ಮಂಗೆ ಯಾರೋ ಹೇಳಿದ್ದಾರೆ ತುಂಬಾ ಡಾರ್ಕ್ ಆಯ್ತಲ್ಲ ಸೀರೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ನಾನು ಕೆಲ್ಸಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ನಮ್ಮಮ್ಮ ವಿತೌಟ್ my permission, ಅಂದರೆ ಈಗ ನಾನು ಇಷ್ಟಪಟ್ಟು ತೊಗೊಂಡು ನನಗೆ ಅಂತ ತೊಗೊಂಡಿದ್ದೆ ಆ ಸ್ಯಾರಿನ, ನಾನು ಇಷ್ಟಪಟ್ಟು ನನಗೆ ಅದೇ ಕಲರ್ ಬೇಕು ಅಂಥೇಳಿ ನಾನು ತೊಗೊಂಡು ಬಂದಿರ್ತೀನಿ. ಸೊ ನಮ್ಮಮ್ಮ ಏನು ಮಾಡಿಬಿಟ್ಟಿದ್ದಾರೆ, ಅವಾಗೆಲ್ಲ ಈಗಿನ ಕಾಲದ ಥರ ಮೊಬೈಲ್ ಆ ಥರದ್ದೆಲ್ಲ ಆಪ್ಷನ್ನೇ ಇರಲಿಲ್ಲ ನಮಗೆ. ಸೊ ನಾವು ಕೆಲಸಕ್ಕೆ ಹೋಗಿ ನಾನು ಇನ್ನೇನು ನಾ ನನ್ನ ಮಗ ಹುಟ್ಟೋ ಅಂದರೆ ಇತ್ತು, ಸ್ಮಾಲ್ ಸೆಟ್ ಎಲ್ಲ ಇತ್ತು, ಅಂದರೆ ಏನು ಹೇಳ್ತಾರೆ ಚಿಕ್ಕದು ಬರುತ್ತಲ್ಲ ಕೀಪ್ಯಾಡ್ ಆ ಥರದ್ದಿತ್ತು. ಬಟ್ ಏನಂದರೆ ಕೆಲಸದ ಟೈಮಲ್ಲಿ ನಾನು ಅದನ್ನೆಲ್ಲ ಯೂಸ್ ಮಾಡೋ ಹಾಗಿಲ್ಲ. ಜೊತೆಗೆ ನಮ್ಮ ಅಮ್ಮನ ಹತ್ರ ಮೊಬೈಲ್ ಇರಲಿಲ್ಲ ಆ ಟೈಮಲ್ಲಿ. ನಮ್ಮಮ್ಮ ಫೋನ್ ಮಾಡಬೇಕು ಅಂದರೂ ಟೆಲಿಫೋನ್ ಬೂತ್ಗೆ ಹೋಗ್ಬೇಕಿತ್ತು, ಅದೆಲ್ಲ ಯಾರು ಮಾಡ್ತಾರಲ್ವ ಆ ಟೈಮಲ್ಲಿ. ಸೊ ಹಾಗಾಗಿ ನಮ್ಮಮ್ಮ ಏನು ಮಾಡ್ತು, ಈ ಕಲರ್ ಯಾರೋ ಹೇಳಿದ್ರು ಡಾರ್ಕ್ ಆಗಿಬಿಟ್ಟಿದೆ ಕಲರು, ಅಯ್ಯೋ ಇಷ್ಟೊಂದು ಡಾರ್ಕ್ ತೊಗೊಂಡ್ಬಿಟ್ಟಿದ್ದಾರೆ ಆ ಥರ ಹೇಳಿದ್ರು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ತೊಗೊಂಡ್ಬಂದ್ಬಿಟ್ಟಿದ್ದಾರೆ ಲೈಟ್ ಕಲರಲ್ಲಿ. ನನಗೆ ಮನೆಗೆ ಬಂದೆ, ಬಂದವಳು ಬಂದಿದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲ ಇದು ಮಾಡಿ ಟಿವಿ ನೋಡ್ಕೊಂಡು ಕೂತ್ಕೊಳ್ಳೋವಾಗ ಹೇಳಿದ್ರು, ನೀನ್ ಸೀರೆ ಏನಿದೆ ಅದು ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ ಕಣೆ ಅಂತ. ಯಾಕೆ ಅಂತ ನಾನು ಒಂಥರ ಆಶ್ಚರ್ಯವಾಗಿ ಕೇಳಿದೆ. ಆಗ್ತಾನೆ ಕೆಲ್ಸದಿಂದ ಬಂದಿದ್ನ, ಯಾಕೆ ಅಂತ ಕೇಳಿದೆ. ಅದ್ ಯಾರೋ ಡಾರ್ಕ್ ಅಂದ್ರು ಕಣೆ, ಅದಕ್ಕೆ ಲೈಟ್ ಕಲರ್ ಎಕ್ಸ್ಚೇಂಜ್ ಮಾಡ್ಕೊಂಡ್ ಬಂದ್ಬಿಟ್ಟೆ ಅಂತ. ಸೊ ಒಂದು ಜಗಳ ಮಾಡಿದ್ದೆ ನಮ್ಮ ಅಮ್ಮನ ಹತ್ರ ಅಂತಂದ್ರೆ, ನಾನು ಉಟ್ಕೊಳ್ಳೋದು ನೀನ ಉಟ್ಕೊಳ್ಳೋದು ಸೀರೆ, ನನ್ ಪರ್ಮಿಷನ್ ಇಲ್ಲದೆ ಯಾರೋ ಹೇಳಿದ್ರು ಅಂತ ನೀನ್ ಹೆಂಗ್ ಹೋಗಿ ಅದನ್ನ ಚೇಂಜ್ ಮಾಡ್ಕೊಂಡ್ ಬಂದೆ ಅಂತ ಸಖತ್ ಜಗಳ ಮಾಡ್ಬಿಟ್ಟಿದ್ದೆ. ನಮ್ಮ ಅಮ್ಮನ ಹತ್ರ ಮುನ್ಸ್ಕೊಂಡ್ ಕೂಡ ಬಿಟ್ಟಿದೆ. ನಾನ್ ಇಷ್ಟಪಟ್ಟಿದ್ದ ಸೀರೆ ತಗೊಳೋ, ನನಗೆ ಹೇಳ್ದೆ ತಗೊಂಬಂದ್ಬಿಟ್ಟಿದ್ಯಾ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅದ್ ಯಾವ್ದೋ ಬೇರೆ ಕಲರ್, ಲೈಟ್ ತುಂಬಾ ಲೈಟ್ ಕಲರ್ ತಗೊಂಡ್ಬಂದ್ಬಿಟ್ಟಿದ್ರು ನಮ್ಮಮ್ಮ. ನನಗ್ ಬೇಡವೇ ಬೇಡ ಬಿಲ್ಕುಲ್ ಈ ಸೀರೆ ಅಂತ ಹೇಳ್ಬಿಟ್ಟು. ಆಮೇಲೆ ಪಾಪ ನಮ್ಮಮ್ಮ, ನಾವು ಪಾಪ ನನ್ ಮಗಳು ಇಷ್ಟಪಟ್ಟು ತಗೊಂಬಂದಿದ್ಲು, ಹಿಂಗ್ ಮಾಡ್ಬಿಟ್ನಲ್ಲ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಹೋಗಿ ಅವರು ಸ್ಯಾರಿ ಎಕ್ಸ್ಚೇಂಜ್ ಮಾಡುವ ಅಷ್ಟ್ರಲ್ಲಿ ಯಾರೋ ತಗೊಂಡೇ ಹೋಗ್ಬಿಟ್ಟಿದ್ರು ಆ ಸ್ಯಾರಿ, ಸಿಕ್ಲೇ ಇಲ್ಲ ಕಡೆಗೂ ನನಗೆ. ಅವಾಗಿಂದ ಇವಾಗವರೆಗೂ ಒಂಥರ ನನ್ನ ಫೇವ್ರೆಟ್ ಕಲರ್ ಅಂತಾನೆ ಹೇಳ್ಬೋದು. ಬಟ್ ನನ್ ಸ್ಯಾರಿ ಅಲ್ಲ ಇದು, ಅವ್ರ ಸ್ಯಾರಿ. ನಾನು ಒಂದು ಆ, ಏನ್ ಹೇಳ್ದೆ, ಮೆಮೊರಿ ಹೇಳ್ದೆ, ಈ ತರ ಸ್ಯಾರಿ ನಮ್ಮ ಅತ್ತೆ ಹತ್ರ ಇದೆ. ಸೊ ಅವರು ಪ್ರಿಯಾಂಕಾ ಮದ್ವೆನಲ್ಲಿ ತಗೊಂಡಿದ್ದಾರೆ. ನನ್ಗೂ ಕೂಡ ಇಷ್ಟ ಆಯ್ತು ಅದು ಮೈಸೂರು ಕ್ರೇಪ್ ಸಿಲ್ಕ್. ನೋಡೋಣ ಇನ್ ಫ್ಯೂಚರ್ ಅಲ್ಲಿ ನನ್ಗೂ ಕೂಡ ಏನಾದ್ರೂ ಆದ್ರೆ, ಸಾಧ್ಯ ಆದ್ರೆ ತಗೊಳ್ತೀನಿ. ಯಾಕೆಂದ್ರೆ ನನ್ಗೆ ಜಾಸ್ತಿ ಸ್ಯಾರಿ ಮೇಲೆ ಇನ್ವೆಸ್ಟ್ ಮಾಡೋ ಅಂದ್ರೆ ತಗೊಳ್ತೀನಿ, ಬಟ್ ತುಂಬಾ ಕಾಸ್ಟ್ ಕೊಟ್ಟು ಆ ಥರದ್ದೆಲ್ಲ ಸ್ಯಾರಿ ಇನ್ವೆಸ್ಟ್ ಮಾಡೋಕ್ ನನ್ಗೆ ಇಷ್ಟ ಇಲ್ಲ. ಬಜೆಟ್ ಫ್ರೆಂಡ್ಲಿಲ್ಲೇ ನೋಡ್ಬಿಟ್ಟು ತಗೊಳ್ತೀನಿ ಈ ತರ ಒಂದ್ ಸ್ಯಾರಿ. ಸೊ ಇದಂತೂ ಸಖತ್ತಾಗಿದೆ ನೋಡೋದಕ್ಕೆ. ನನಗೆ ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ವ, ಇದೇ ಶಬ್ದ ಬರ್ತಾ ಇದೆ, ಸೊ ಡಿ ಬೇಜಾರ್ ಮಾಡ್ಕೋಬೇಡಿ. ಡೈರೆಕ್ಟ್ ಆಗಿ ನೋಡಕ್ ಅಲ್ಲ, ಕ್ಯಾಮ್ರಾದಲ್ಲಿ ನೋಡಕ್ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಬಟ್ ರಿಯಲ್ ಆಗಂತೂ ಸಖತ್ತಾಗಿದೆ ಈ ಸ್ಯಾರಿ. ಇದು ಕೊಟ್ಟಿರೋರು ನನ್ನ ವಿಡಿಯೋ ನೋಡ್ತಾ ಇರ್ತಾರೆ, ಅವ್ರಿಗೆ ಹೇಳ್ಬಿಡ್ತೀನಿ, ನಾನಂತೂ ಸಿಕ್ಕಾಪಟ್ಟೆ ದೃಷ್ಟಿ ಹಾಕ್ಬಿಟ್ಟಿದೀನಿ ಈ ಸೀರೆ ಮೇಲೆ ಅಂತ, ದೃಷ್ಟಿ ತೆಗೆದ್ಬಿಡಿ ಆ ಸೀರೆಗೆ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ಅಷ್ಟೇ ತ್ರೀ ಡಿ ಪ್ಯಾಟರ್ನ್ ಅಲ್ಲೇ ಇರುವಂತ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ. ಇದು ಒಂಥರ ಮೆಹಂದಿ ಗ್ರೀನ್ಗೆ ಒಂಥರ ಏನ್ ಹೇಳ್ತಾರೆ, ಪರ್ಪಲ್ ಅಲ್ಲ ವೈಲೆಟ್ ಅಲ್ಲ, ಆ ತರ ಕಾಂಬಿನೇಷನ್ ಪ್ಲಸ್ ಪಿಂಕ್ ಕಾಂಬಿನೇಷನ್ ಇದೆ. ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಬಂದಿರುವಂಥದ್ದು ಇದು. ಸೊ ಇದೊಂಥರ ನೆವಿ ಬ್ಲೂ, ನೆವಿ ಬ್ಲೂ ತರ ಇದೆ, ಒಂಥರ ಡಾರ್ಕ್ ನೆವಿ ಬ್ಲೂ ಇದೆ, ಪಿಂಕ್ ಇದೆ, ಮತ್ತೆ ಮೆಹಂದಿ ಗ್ರೀನ್ ಇದೆ. ಸೊ ಈ ಸೈಡ್ ಮಾತ್ರ ಸಿಂಗಲ್ ಕಲರ್ ಕೊಟ್ಟಿದ್ದಾರೆ, ಒಂದ್ ಸೈಡ್ ಮಾತ್ರ ತ್ರೀ ಡಿ ಕಲರ್ ಇದೆ. ಸೊ ಇದು ಒಂದು ಸೀರೆ, ಇದು ಅಷ್ಟೇ ಥಿಕ್ನೆಸ್ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಮಧ್ಯೆ ಮಧ್ಯೆ ಈ ತರ ಮ್ಯಾಂಗೋ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಸೊ ಸಕ್ಕತ್ತಾಗಿದೆ ಇದು ಕೂಡ, ತುಂಬಾ ಚೆನ್ನಾಗಿದೆ ಸೀರೆ. ಮುಟ್ ನೋಡಿದಾಗ ಫೀಲಲ್ಲೇ ಗೊತ್ತಾಗ್ಬಿಡ್ತಾ ಇದೆ ಇದು ಚೆನ್ನಾಗಿದೆ quality. Maybe one twenty G S M, one thirty G S M ಆ ಥರ ಇರುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇದೊಂಥರ ಒಂಥರ ರಾಮ ಬ್ಲೂ ಅಂತ ಹೇಳ್ತಾರಲ್ಲ, ಸೊ ರಾಮ ಬ್ಲೂಗೆ orange with pink, magenta pink, Rama ಬ್ಲೂಗೆ orange purple pink. ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್, ತ್ರೀ ಡಿ ಕಾಂಬಿನೇಷನ್, ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ. ನಾನು ಫೋಟೋ ತೆಗಿಬೇಕಾದ್ರೆ ನೋಡಿದೆ. ಸೊ ಅವತ್ತು ಆ್ಯಕ್ಚುಲಿ ನಾನು ಜಿಗ್ಜಾಗ್ ಫಾಲ್ ಕೊಡೋಕೆ ಹೋದಾಗ ನಾನು ತುಂಬ ಡೀಟೇಲಾಗಿ ಏನು ನೋಡಿರಲಿಲ್ಲ. ಜೊತೆಗೆ ತೊಗೊಂಡು ಬಂದು ಇಟ್ಬಿಟ್ಟಿದ್ದೆ ಅಷ್ಟೇ, ನಾನೇನು ನೋಡೋಕೆ ಹೋಗಿರ್ಲಿಲ್ಲ, ಕಬೋರ್ಡಲ್ಲಿ ಇಟ್ಬಿಟ್ಟಿದ್ದೆ. ಇವಾಗ ನೋಡಿದ್ನಲ್ಲ, ನನಗೆ ಇವಾಗ ಫೋಟೋ ತೆಗಿಯೋಕೆ ಒಂದೊಂದೇ ಓಪನ್ ಮಾಡಿ ನೋಡಿದೆ, ಖುಷಿ ಆಯಿತು. ಸೊ ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡು ಮಾಡಿರೋದು. ಇದೆಲ್ಲ ಮೇ ಬಿ ಅವರು ನಾರಿತ್ವದಲ್ಲಿ ತಗೋತಿ ತೊಗೊಂಡಿದ್ದಾರೆ ಅಂತ ಅಂದ್ಕೊಳ್ತೀನಿ, ಗೊತ್ತಿಲ್ಲ. ಹಂಗೇನಾದ್ರು ಆದರೆ ನಾನು ಅವ್ರ ಹತ್ರ ಕೇಳಿಬಿಟ್ಟು, ಅವ್ರು ನೋಡ್ತಾರೆ ವಿಡಿಯೋ, ಅವರೇ ಹೇಳ್ತಾರೆ ಇನ್ಫಾರ್ಮೇಷನ್ ಏನಾದ್ರು ಬೇಕಂತಂದರೆ. ಸೊ ಈ ಥರ ಕಾಂಬಿನೇಷನ್ ಸಿಗುತ್ತೆ ಅಂತ ನಿಮ್ಗೊಂದು ಐಡಿಯಾ ಬರಲಿ ಅಂತೇಳಿ ನಾನು ತೋರಿಸಿರುವಂಥದ್ದು ಅಷ್ಟೇ. ಜೊತೆಗೆ ಅವ್ರು ಬೇಜಾರು ಮಾಡ್ಕೊಳ್ಳಲ್ಲ ನಾನು ವಿಡಿಯೋದಲ್ಲಿ ಶೇರ್ ಮಾಡಿದ್ರು ಕೂಡ. ಸೊ ಹಾಗಾಗಿ ನಾನು ಶೇರ್ ಮಾಡ್ತಾ ಇರೋದು. ಇಲ್ಲಾಂದರೆ ಬೇ ಅಂದರೆ ನನಗೆ ತುಂಬ ಕ್ಲೋಸ್ ಇರೋದ್ರಿಂದ ನಾನು ಶೇರ್ ಮಾಡ್ತಾ ಇದ್ದೀನಿ, ಎಲ್ಲಾರ್ದು ನಾನು ಆ ಥರ ಶೇರ್ ಮಾಡೋಕ್ಕೆ ಹೋಗಲ್ಲ. ಸೊ ಇದಿಷ್ಟು ಸ್ಯಾರಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇವಾಗಂತೂ ಸಿಕ್ಕಾಪಟ್ಟೆ offer ಇದೆ ಮೈಸೂರು ಕ್ರೇಪ್ ಸಿಲ್ಕಲ್ಲಿ. ನಾನಂತೂ ಹೋಗಿ ತೊಗೊಳ್ಳಲ್ಲ, ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಖಂಡಿತ ತೊಗೊಳ್ಳಿ. ನಾನು ತೊಗೊಳ್ಳಲ್ಲ ಮೀನ್ಸ್ ನನಗೆ ಇಷ್ಟ ಇಲ್ಲ ಅಂತಲ್ಲ, ಸೊ ನನಗೆ ಬೇಡ ಇವಾಗ ಸದ್ಯಕ್ಕೆ ಅಂಥೇಳಿ ನಾನು ಹೋಗೋದಿಲ್ಲ ಅಷ್ಟೇ. ಸೊ ಆಯಿತಾ, ಇದಿಷ್ಟು ತೋರಿಸ್ಬಿಟ್ಟು ಪಾಪ ಅವ್ರಿಗೆ ಫಸ್ಟ್ ಫೋಟೋ ಕಳಿಸ್ಬಿಡ್ತೀನಿ, ಆಮೇಲೆ ಮತ್ತೆ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಎಲ್ಲರಿಗೂ ಹ್ಯಾಪಿ Christmas ಇನ್ನೊಂದು ಸಲ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.